R F info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಭಾಳಷ್ಟು ಜನರು ನನಗೆ M.phil ಕುರಿತು ಮಾಹಿತಿ ನೀಡಿ ಅಂತ ಕೊಟ್ಟು ಹೇಳ್ತಾ ಇದ್ದರು, ಮೆಸೇಜನ್ನು ಹಾಕಿದರು. ಈಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಎಮ್ ಫಿಲ್ಗೆ ಮಾನ್ಯತೆ ಇಲ್ಲ ಅಂತೇಳಿ ಯು ಜಿ ಸಿ ಅವರು ಹೇಳಿಬಿಟ್ಟಿದ್ದಾರೆ. ಮೊದಲೇ ಗೊತ್ತಿರುವ ಪ್ರಕಾರ ಎಮ್ ಫಿಲನ್ನು ಕ್ಯಾನ್ಸಲ್ ಮಾಡಿದರು. ನಂತರ ಆದರೂ ಸಹಿತ ಏನು ಮಾಡಿದ್ದಾರೆ ಅಂದರೆ, ಕೆಲವೊಂದಿಷ್ಟು ಯೂನಿವರ್ಸಿಟಿಗಳು ಅದನ್ನು ಕಂಟಿನ್ಯೂ ಮಾಡ್ತಾ ಬಂದಿದ್ದರು. ಹೀಗಾಗಿ ಆ, ಇಲ್ಲಿ ಕೊಟ್ಬಿಟ್ಟಿದ್ದಾರೆ ನೋಡ್ರಿ, M.phil ಪದವಿಗೆ ಮಾನ್ಯತೆ ಇಲ್ಲ, ಇಂಥ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳಬೇಡಿ ಎಂದು ವಿಶ್ವವಿದ್ಯಾಲಯದ ಆ, ಧನಸಹಾಯ ಆಯೋಗ ವಿದ್ಯಾರ್ಥಿಗಳು ಸ್ಪಷ್ಟಪಡಿಸಿದೆ. ಜೊತೆಗೆ M.phil ಕೋರ್ಸ್ಗಳನ್ನು ಮುಂದುವರಿಸಿರುವ ವಿಶ್ವ ವಿದ್ವಿ ವಿಶ್ವವಿದ್ಯಾಲಯಗಳಿಗೂ ಯು ಜಿ ಸಿ ಎಚ್ಚರಿಕೆ ನೀಡಿದೆ. ಕೆಲವು ವಿಶ್ವವಿದ್ಯಾಲಯಗಳು M.phil ಪ್ರವೇಶಾತಿಗೆ ಅರ್ಜಿ ಆಹ್ವಾನಿಸಿದ ಗಮನಕ್ಕೆ ಬಂದಿದೆ, ಇದನ್ನು ತಕ್ಷಣ ನಿಲ್ಲಿಸುವಂತೆ ಸೂಚಿಸಿದೆ. ಉನ್ನತ ಶಿಕ್ಷಣ ಸಂಸ್ಥೆಗಳು M.phil ಕೋರ್ಸ್ಗಳನ್ನು ನಡೆಸುವಂತಿಲ್ಲ ಎಂದು ಎರಡು ಸಾವಿರದ ಇಪ್ಪತ್ತೆರಡರ ಯು ಜಿ ಸಿ ನಿಯಮಾವಳಿಗಳಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಿದೆ. ಎರಡು ಸಾವಿರದ ಇಪ್ಪತ್ತೊಂದರ ನಂತರದಲ್ಲಿ ಸಹಿತ, ಈಗಂತೂ ಏನು ವ್ಯಾಲ್ಯೂ ಇಲ್ಲ, ಆ, ಆದರೂ ಸಹಿತ ಎರಡು ಸಾವಿರದ ಇಪ್ಪತ್ತೆರಡರ ನಂತರದಲ್ಲಿ ಮತ್ತು ಅದರ ರೂಲ್ಸ್ ಪ್ರಕಾರ ವಿಶ್ವವಿದ್ಯಾಲಯಗಳು M.phil ಕಾಲ್ ಮಾಡುವಂಗಿಲ್ಲ, ಎಕ್ಸಾಮ್ ಮಾಡಿಕೊಂಡು ತುಂಬಿಕೊಳ್ಳುವಂಗಿಲ್ಲ ಅಂತ ಕೊಟ್ಟಿದ್ದಾರೆ. ಕೆಲವೊಂದಿಷ್ಟು ವಿಶ್ವವಿದ್ಯಾಲಯಗಳು ಅದನ್ನು ಮಾಡ್ತಾ ಇದ್ದಾವೆ ಅಂತೇಳಿ ಗಮನಕ್ಕೆ ಬಂದಿರೋದ್ರಿಂದ ಈ ಸ್ಟೇಟ್ಮೆಂಟನ್ನು ಅವರು ಕೊಟ್ಟಿದ್ದಾರೆ. Okay, thank you.